ಜಾತಿ ಮತ ಭೇದ ಭಾವವಿಲ್ಲದೆ ಅನ್ಯ ಭಾಷಿಗರನ್ನು ಕೂಡ ಕೈ ಬೀಸಿ ಕರೆದು ಜೀವನ, ಬದುಕು, ವ್ಯಕ್ತಿತ್ವ ರೂಪಿಸಿಕೊಡುವಂತಹ ನಮ್ಮ ಗಡಿನಾಡು ಬಳ್ಳಾರಿಯ ನೆಲ. ಇಂತಹ ಗಂಡುಮೆಟ್ಟಿನ ಎದೆಗಾರಿಕೆಯ ಕನ್ನಡಿಗರ ಭೂಮಿ ನಮ್ಮ ಉಕ್ಕಿನ ನಗರ Ballari. ಪ್ರಸ್ತುತ ದಿನಗಳಲ್ಲಿ ಕನ್ನಡ ಭಾಷೆಯ ಅಭಿಮಾನವು ಮುಂದಿನ ಭವಿಷ್ಯದ ಪೀಳಿಗೆಗೆ ವಿದ್ಯೆ ನೀಡುವಂತಹ ಶಾಲೆಯಲ್ಲೂ ಕೂಡ ಕನ್ನಡ ಭಾಷೆ ಬಳಸುತ್ತಿಲ್ಲ. ಭಾರತ ದೇಶದ ಕೇಂದ್ರ ಸರ್ಕಾರದ ರಚನೆಯ ಸಮಯದಲ್ಲಿ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಸಂಸದರು ಪ್ರಮಾಣ ವಚನವನ್ನು ಕನ್ನಡ ಭಾಷೆಯಲ್ಲಿ ಮಾತನಾಡಲಿಲ್ಲವೆಂದು ರಾಜಕೀಯವಾಗಿ ಸಾಮಾಜಿಕ ಜಾಲತಾಣದಲ್ಲಿ ಪ್ರಶ್ನಿಸಿದ್ದನ್ನು ಕಾಣಬಹುದಾಗಿದೆ. ಆದರೆ ನಮ್ಮ ಗಡಿನಾಡ ಬಳ್ಳಾರಿಯ ಗ್ರಾಮೀಣ ಭಾಗದ ಸಂಗನಕಲ್ಲು ಗ್ರಾಮದಲ್ಲಿ ಕೇಂದ್ರ ಸಚಿವರನ್ನು ಪ್ರಶ್ನಿಸುವಂತಹ ಕನ್ನಡಿಗರ ಅಭಿಮಾನ ನಮ್ಮ Ballari ಜಿಲ್ಲೆಯ ಸಂಗನಕಲ್ಲು ಗ್ರಾಮದಲ್ಲಿ ಒಂದು ಈ ಶಾಲೆಯ ನಾಮಫಲಕದಲ್ಲಿ ಕನ್ನಡ ಭಾಷೆ ಇರದೇ ಇರುವುದನ್ನು ಗಮನಿಸಿ ಕನ್ನಡ ಭಾಷೆಯ ನಾಮಫಲಕವನ್ನು ಹಾಕಿಸುವಲ್ಲಿ ಅಭಿಮಾನಿಗಳು ಕಾಣುತ್ತಿಲ್ಲ. ಇಲ್ಲಿ ಯಾವ ಅಧಿಕಾರಿಯನ್ನಾಗಲಿ ಯಾವ ಅಭಿಮಾನಿಯನ್ನಾಗಲಿ ಹತ್ತಿಕ್ಕುವ ಪ್ರಶ್ನೆಯೇ ಇಲ್ಲದೆ ಅಭಿಮಾನವೆಂಬುದು ಸ್ವಾಭಾವಿಕವಾಗಿ ಅಭಿಮಾನಿಸುವುದು ಪ್ರತಿಯೊಬ್ಬರ ಕರ್ತವ್ಯ. ಕನ್ನಡ ಭಾಷೆಯನ್ನು ನಿರ್ಲಕ್ಷಿಸದೆ ಅಭಿಮಾನಿಸಿ. ನಿಯತ್ತಿನ ಕನ್ನಡ ಅಭಿಮಾನಿಗಳೇ, ಎಳಿ ಎದ್ದೇಳಿ. ನಮ್ಮ ಅಭಿಮಾನ ಪ್ರಚಾರಕ್ಕೆ ಮಾತ್ರ ಸೀಮಿತವಾಗಬಾರದು. ಜೈ Ballari. ನಮ್ಮ ಕನ್ನಡ ಎಲ್ಲಿದೆ ನೋಡಿ. ಇಂಗ್ಲೀಷ್ ಮೀಡಿಯಂ ಶಾಲೆ ಆದರೂ ಕೂಡ ಕನ್ನಡ ಇರಬೇಕಲ್ಲ 60%. ಹಾಂ, ಈಗ ಮಕ್ಕಳಿಗೆ ಭವಿಷ್ಯ ರೂಪಿಸೋರು ನೀವೇ. ಕನ್ನಡ ಭಾಷೆ ಏನಂತ ಕಲ್ತ್ಕೋಬೇಕು ಅವರು? ಶಾಲೆ ಹೆಸರನ್ನು ಕನ್ನಡದಲ್ಲಿ ಬೇಕಲ್ವಾ? ಒಂದು ಕನ್ನಡ ಕಾಣ್ತಾ ಇದ್ದೇನೆ.
First left,
ಉತ್ತಮ ಶುದ್ಧ ಸಮಾಜಕ್ಕೆ ಮುಂದಿನ ಪೀಳಿಗೆಯ ಚಿಂತಕರಿಗಾಗಿ ಸದಾ ನಿಮ್ಮ ಯೋಚನೆಗಳ ಪ್ರತಿಬಿಂಬವೇ BallariMedia. ಇನ್ನು ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ನೈಜ ಮಾಹಿತಿ ಪಡೆಯಿರಿ.